ಏನಂದ್ರವ ಹಾಸ್ಪಿಟ್ಲಲ್ಲಿ? ಏನಿಲ್ಲಮ್ಮ, ಎಲ್ಲ ನಾರ್ಮಲ್ ಆಗೈತೆ ಅಂತ ಅಂದ್ರು. ಇನ್ನೇನಂತೆ ನಿನಗೆ? ಚೆನ್ನಾಗಿ ಅದೇ ರಕ್ತ ಪಕ್ತ ಪರೀಕ್ಷೆ ಮಾಡಿದ್ರವ್ವ. ಏನಂದ್ರು ರಕ್ತ ಪರೀಕ್ಷೆ ಮಾಡ್ಬಿಟ್ಟು? ಹ್ಞೂ ಅಜ್ಜಿ, ಎಲ್ಲ ನಾರ್ಮಲ್ ಆಗೈತೆ, ಒಂದು ಸ್ವಲ್ಪ ಬ್ಲಡ್ ಕಮ್ಮಿ ಆಗದೆ ಅಂತ ಅಂದ್ರು. ಓ, ನೋಡ್ರು ಗೊತ್ತಾಗಕ್ಕಿಲ್ವಾ, ಬೀಳ್ಸ್ಕೊಂಡು ಕುಂತಿದೀಯೇ. ಅದಕ್ಕೆ ಕವ್ವ ನಾನು ಹೇಳೋದು, ಅಚ್ಚುಕಟ್ಟಾಗಿ ಊಟ ಉಣ್ಬೇಕು. ನೀನು ಊಟನೇ ಉಣ್ಣಕ್ಕಿಲ್ಲ ಕಂತಾಯಿ. ಅಚ್ಚುಕಟ್ಟಾಗಿ ಇಟ್ಟು ಅನ್ನ, ತರಕಾರಿ, ಸಾರು, ಬಾಡು ಬಳ್ಳೆ ತಿನ್ನಬೇಕು. ನೀನು ಬಾಟ್ನೆಸರು ಕಂಡ್ರೆ ಹಾಕಿಲ್ಲ ನಿನಗೆ, ಮೊಟ್ಟೆನೇ ತಿನ್ನಕ್ಕಿಲ್ಲ, ತರಕಾರಿ ಅದಾಕ್ಬಿಟ್ಟು ಬರೀ ಸಾರಲ್ಲಿ ಉಣ್ತೀಯೇ. ಹಂಗಾದ್ರೆ ಹಂಗೆ? ಅಚ್ಚುಕಟ್ಟಾಗಿ ಉಣ್ಬೇಕು ಕಣವ್ವ. ಇನ್ಮೇಲೆ ಉಣ್ತೀನಿ ಬಿಡಜ್ಜಿ. ಹೊಟ್ಟೆ ತುಂಬ ಊಟ ಮಾಡವ, ಇನ್ನೇನು ಬೇಡ ನಿನ್ಗೆ. ಅಚ್ಚುಕಟ್ಟಾಗಿ ತರಕಾರಿ ಗಿರ್ಕಾರಿ ಹಾಕೊಂಡು ಚೆಂದಾಗಿ ಊಟ ಮಾಡು. ಅದೇ ಬೇಕಾಗಿರೋದು. ಮಾಂಸನೂ ತಿನ್ಬೇಕು ಈಗ, ಮೊಟ್ಟೆ ಹಾಲು ಎಲ್ಲನೂ ತಿನ್ ತಗೋಬೇಕೀಗ, ಇಲ್ಲಾಂದ್ರೆ ಕಷ್ಟ ಕಣ್ ಮಗ. ಹ್ಞೂ ಅಮ್ಮ, ಡಾಕ್ಟ್ರು ಹಂಗೆ ಅಂತಿದ್ರು, ಅವ್ರ ಬ್ಲಡ್ ಕಮ್ಮಿ ಆಗೈತೆ, ಈಗ ನೀವು ತಗೋಬೇಕು, ಅಚ್ಚುಕಟ್ಟಾಗಿ ಊಟವ ಚೆನ್ನಾಗಿ ತಿನ್ನಬೇಕು, ಇಲ್ಲಾಂದ್ರೆ ಬ್ಲಡ್ ಪ್ರಾಬ್ಲಮ್ ಆಯ್ತದೆ ಅಂತ. ಅದಕ್ಕೆ ನಾನು ಹೇಳಿದ್ದು, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಯಾವ ಟೆನ್ಷನು ತಗೋಬೇಡ. ಆಗ್ಲಾರೇ ನಮ್ಮ ಅಮ್ಮ ಮಾತಾಡಕ್ಕಿಲ್ಲ, ನಮ್ಮ ಅಪ್ಪ ಮಾತಾಡಕ್ಕಿಲ್ಲ ಅಂತ ಟೆನ್ಷನ್ ಇತ್ತು. ಈಗ ಇನ್ನೇನು? ಅಯ್ಯೋ ನಿಜ ಕಣಮ್ಮ, ನನಗೆ ಅದೊಂದೇ ಚಿಂತೆ ಇದ್ದಿದ್ದು. ನಿಮ್ಗಳು ಕುಟ್ಟು ಯಾರು ಕುಟ್ಟು ಮಾತಾಡಕ್ಕಾಯ್ತಿರವಲ್ಲ ಅನ್ನೋದೇ ಚಿಂತೆ. ಏನೇ ಉಣ್ಲಿ ತಿನ್ಲಿ, ನಿನ್ನ ಅಳಿಮಯ ಏನು ಕಮ್ಮಿ ಮಾಡಿಲ್ಲ. ತಾವೇ ಇವನು ಇವಳು ಕುಯ್ಕೊಂಡು ತಿನ್ನಕ್ಕಿಲ್ಲ ಅಣ್ಣ ಅಂದ್ಬಿಟ್ಟು ತಾವೇ ಕೂದಿ ತಿನ್ನಿಸ್ತಾರೆ. ಆಮೇಲಿಂದ ಅಚ್ಚುಕಟ್ಟಾಗಿ ನೋಡ್ಕೊಂಡವ್ರು ಏನಿಲ್ಲ. ನನಗೆ ಇತ್ತಾಗೆ ಚಿಂತೆ ಆಗಿದ್ದು, ನಮ್ಮ ಅಪ್ಪ ಮಾತಾಡಕ್ಕಿಲ್ಲ, ಅಮ್ಮ ಮಾತಾಡಕ್ಕಿಲ್ವಲ್ಲ, ನನಗೆ ಇತ್ತಾಗೆ ನಿಮ್ಮ ಕಡೆಗೆ ದಿಗ್ಲಾಗಿದ್ದು. ಈಗ ಸರಿ ಆಯ್ತಲ್ಲ ಬುಡವ್ವ. ಇಷ್ಟು ದಿವಸ ಆದರೆ ಮಾತಾಡಕ್ಕಿಲ್ಲ, ನಮ್ಮ ಅವ್ವ ಮಾತಾಡಕ್ಕಿಲ್ಲ, ನಮ್ಮ ಅಪ್ಪ ಮಾತಾಡಕ್ಕಿಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಈಗೇನು ಈಗ ನೆಮ್ಮದಿಯಾಗಿರು ಮಗಳೇ, ಇನ್ನೇನಾಗಬೇಕು ನಿನಗೆ? ಇನ್ನೇನು ಇಲ್ಲ ಕಣಜ್ಜಿ. ಅಯ್ಯೋ ಜಿ, ಇನ್ನು ಅಮ್ಮ ಇನ್ನೊಂದು ವಿಷಯನೇ ಹೇಳೋದು ಮರ್ತ್ಬಿಟ್ಟೆ ನಾನು. ನನ್ನ ವಿಷಯ ಮರ್ತ್ಕೊಂಡು ಇನ್ನೊಂದು ಗುಡ್ ನ್ಯೂಸ್ ಹೇಳೋದು ಮರ್ತೆ. ಏನವ ಏನು? ಅಲ್ಲಿಗೆ ಇವಳು ಬಂದಿದ್ಲು ಕಣಮ್ಮ, ತನುನುವೆ. ಹಾಸ್ಪಿಟ್ಲ್ ಸ್ಕ್ಯಾನಿಂಗ್ ಬಂದಿದ್ಲೇನೋ, ರತ್ತೆ ಕರ್ಕೊ ಬಂದಿತ್ತು, ಬಂದಿದ್ಲು. ಚಂದಾಗಿದ್ದಾಳವ್ವ ತೊಡಗಲಿ. ಅಜ್ಜಿ ಚೆನ್ನಾಗವಳೆ. ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ಲ ಅವಳುವೆ. ಅವ ಅಕ್ಕ ಕರ್ಕ ಬಂದಿತ್ತಾ? ಪಾಪ ಒಳ್ಳೆಯವಳು ಮಾತ್ರ ಅವ್ರ ಅತ್ತೆ. ಹ್ಞೂ ಒಳ್ಳೇದು ಪಾಪ, ನೋಡ್ರೆ ಗೊತ್ತಾಯ್ತದೆ, ಭಾಳ ಒಳ್ಳೇದು ಕಣಮ್ಮ. ಕರ್ಕ ಬಂದಿದ್ರು. ಮಾತಾಡ್ಸ್ತವ್ವ? ಹ್ಞೂ ಮಾತಾಡ್ಸ್ತೇ ಅಜ್ಜಿ. ಅಯ್ಯೋ ನಿಮಗೆ ಗೊತ್ತಲ್ಲ ಅವಳು ನಾನು ಕಂಡ್ರೆ ಹೆಂಗಾಡ್ತಾಳೆ ಅಂದ್ಬಿಟ್ಟು ಹಂಗೆ ಆಡೋದ್ಲು, ಏನೇನೋ ಮಾತಾಡೋದ್ಲು. ನನಗೇನು ಅಭ್ಯಾಸ ಆಗೋದಲ್ಲ, ಯಾವಾಗಲೂ ಅವಳು ಹಂಗೆ ನನ್ನ ಬಗ್ಗೆ. ನಾನು ಅದಕ್ಕೆಲ್ಲ ಏನು ತಲೆಗೆಡ್ಸ್ಕೊಂಡಿಲ್ಲ ಒಟ್ಟಿಗೆ. ಹೆಂಗವಳು ನೋಡಿದ್ನಲ್ಲ, ಅದೇ ಖುಷಿ ಆಯ್ತು ನನಗೆ. ಅಯ್ಯೋ ಅವ್ವ, ಅದು ಯಾವಾಗ ಅರ್ಥ ಮಾಡ್ಕೊಂಡವಳು ಕಾಣೆ ಕಣವ್ವ, ಅದು ಯಾವಾಗ ಅರ್ಥ ಮಾಡ್ಕೊಂಡವಳು. ನೀ ನೋಡಿದ್ರೆ ತಂಗಿ ತಂಗಿ ಅಂತ ಪ್ರಾಣನೇ ಬಿಡ್ತೀಯೇ, ಅದು ದಡ್ ದಡ್ದಂಗೆ ಆಡ್ತದೆ. ಏನು ಮಾಡಿಯೇ? ಅದು ಯಾವಾಗ ಅರ್ಥ ಮಾಡ್ಕೊಂಡವಳು ನೋಡಕ್ಕಾಯ್ತದೆ ಬಿಡ್ತಾಯಿ. ನೀನು ತಲೆಗೆಡ್ಸ್ಕೋಬೇಡ, ಸುಮ್ಮನಿರು. ಒಂದಲ್ಲ ಒಂದು ದಿವಸ ನಮ್ಮ ಅಕ್ಕ ಅನ್ನೋದನ್ನ ಅವಳು ಅರ್ಥ ಮಾಡ್ಕೊತಾಳೆ. ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಅಜ್ಜಿ, ಯಾವ ಬೇಜಾರು ಇಲ್ಲ, ಏನೂ ಇಲ್ಲ ನನಗೆ. ನೀವೇನಾರು ಅನ್ಕೊಳ್ಳಿ, ನನಗೆ ಎಲ್ಲ ಒಂಥರ ಮರ್ತೋದಂಗೆ ಆಗದ ನನಗೆ. ಯಾವ ಬೇಜಾರು ಇಲ್ಲ, ಎಂಥದ್ದು ಇಲ್ಲ. ಯಾವ ಬೇಜಾರು ಮಾಡ್ಕೊಳ್ಳೋಣ, ಯಾಕೆ ಬೇಜಾರು ಮಾಡ್ಕೊಳ್ಳೋಣ ಅಜ್ಜಿ? ಎಂಥದ್ದು ಇಲ್ಲ ಕಣಜ್ಜಿ. ಅದೊಂಥರ ಅಭ್ಯಾಸ ಆದಂಗೆ ಆಗ್ಬಿಟ್ಟದಲ್ಲ ನನಗೆ, ನನಗೇನು ಬೇಜಾರು ಆಯ್ಕಿಲ್ಲ. ಆಮೇಲೆ ಅಮ್ಮ ಸ್ಕ್ಯಾನಿಂಗ್ ರಿಪೋರ್ಟು ಏನು ಬಂತು ಅಂತ ಡಾಕ್ಟ್ರ್ ಕೇಳ್ದು, ಅವಳು ಫಸ್ಟ್ ತೋರಿಸ್ಕೊಂಡು ಹೋದ್ಲು. ಆಮೇಲೆ ನಾವು ಹೋದ್ವಲ್ಲ, ಆಗ ಅವಳಿ ಮಕ್ಳಂತೆ. ಆ ಏನವ್ವ, ಏನು ಹೇಳ್ತಾ ಇದ್ದೀನಿ ನೀನು, ನಿಜವಾ ಡಾಕ್ಟ್ರ್ ಹಂಗಂದ್ರೆ? ಹ್ಞೂ ಅಮ್ಮ, ನನ್ನ ತಂಗಿ ಆಗಬೇಕು ಅಂತ ಕೇಳಿದೆ ನಾನು, ಅವಳಿ ಮಕ್ಕಳು ಅಂತಂದ್ರು. ಅವ್ವ ನೋಡ್ದೆ, ಬುಡತ್ತಾಗಿ ಬುಡವ್ವ. ಅಯ್ಯೋ ದೇವ್ರ ದಯದಿಂದ ಒಳ್ಳೇದಾಗ್ಲಿ ಕಣವ. ತಿಳಿದು ತಿಳಿದಂಗೆ ತಪ್ಪು ಮಾಡ್ಬಿಟ್ಟದೆ ಮಾತ್ರವ ಸುಮ್ಮನೆ ಹೇಳೋದಲ್ಲ ತಾಯಿ. ಬಡತನ ಇರ್ಬೋದು, ಬಡವೆನೇ ಇರ್ಬೋದು, ಅವ್ರ ಅತ್ತೆ ಗುಣ ಮಂದಲ್ ಮಾತ್ರವ ಭಾಳ ಶ್ರೀಮಂತೆ ಕಣವ. ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆಯವಳು ಮಾತ್ರ, ಭಾಳ ಒಳ್ಳೆಯವಳು ಕಣವ. ಹ್ಞೂ, ನೋಡ್ರು ಗೊತ್ತಾಯ್ತಿತ್ತಲ್ಲ ಅಲ್ಲೇ ಪಾಪ. ಮಾತುಕತೆಲಿ ಗೊತ್ತಾಯ್ತಿಲ್ವಾ? ನಮ್ಮ ಅತ್ತೆ ಒಂದ್ ದಿವಸ ಆ ಥರ ಮಾತಾಡ್ಸಿದ್ರೆ ನಾನು ಎಷ್ಟು ಖುಷಿ ಪಡೋಣ. ಮಾತಾಡ್ತಾಳೆ ಮಾತಾಡ್ತಾಳೆ ಅವಳು, ಮಾತಾಡ್ತಾಳೆ ನಿಮ್ಮ ಅತ್ತೆ ಮುಂಡೆ ಕಣವ. ತೊಡಗಾಲಿ ಏನೋ ಕಳ್ಕೊಂಡಳಂಗೆ ಅವ ಅಮ್ಮ ಪುಣ್ಯಾತ್ಕಿತ್ತಿ ಸಂಪಾದನೆ ಮಾಡಿ ಮುಡುಗ್ನಿಲ್ಲ, ಮನೆ ಕಟ್ಟಿ ಆಸ್ತಿ ಹಿಡಿನಿಲ್ಲ ಅಂದಿದ್ರೆ ಗೊತ್ತಾಗೋದು ಇವಳಿಗೆ. ಕುಂತ್ಕೊಂಡ್ ತಿಂತಾಳಲ್ಲ, ಅದಂಗೆ ಗುಮ್ಮಿಸ್ತದ ಅವಳಿಗೆ ತೊಡಗಾಲಿಗೆ. ಮಾಡು ಬಂಗ್ವ. ಎಲ್ಲಾರೇ ನನ್ನ ತಮ್ಮನ ಮಗಳು, ನಾನು ಹೆಂಗೆ ನೋಡ್ಕೋಬೇಕು ಅಂತ ಎಷ್ಟು ಖುಷಿ ನೋಡ್ಕೊಳ್ಳೋರು. ಅದು ಏಕ್ತೇನೆ ಇಲ್ಲ ಅದಕ್ಕೆ ಕಂದ್ಬಿಡು ಅಂತ ತಾಯಿಗೆ ನಾನು ಹೇಳೋದು. ಭಾಗ್ಯಮ್ಮ ಅಷ್ಟು ಚಂದಾಗ ಆಸ್ತಿ ಸಂಪಾದನೆ ಮಾಡಿ ಅಷ್ಟೆಲ್ಲ ಮಾಡ್ದೊಳಗೆಯ ಹೇಳ್ತೀಯೇ. ಒಂದು ಒತ್ತು ಇಟ್ಟಿಕ್ತಾನೆ ಅವ ಅಮ್ಮನ ಹಿಟ್ಟಾಡ್ಸ್ ಪಟ್ಟಾಡ್ಸೋದ್ಲು ಹಾಗೆಲ್ಲವ. ಅಂಥವಳು ಇವಕ್ಕೆಲ್ಲ ಖುಷಿ ಪಟ್ಟದ, ಮೂದೇವಿಗೆ ಅದು ಗೊತ್ತಾದದ. I ಕಮ ಕಂಡು ಕಮಲೆ ಹುಚ್ಚವಿ ಕತ್ತಿತ್ತಂತೆ. ಹಂಗೆ ಮುಂಡಕ್ಕೆ ಏನೋ ಗೊತ್ತಾಗಕ್ಕಿಲ್ಲ ಕಣ್, ಸುಮ್ಮನಿರವ. ನಿನ್ನ ತಲೆಗೆ ಇಡ್ಸ್ಕೋಬೇಡ. ಏನು ಮಾಡಿ ನಿನ್ ಗಂಡ ಸರಿಯಾಗದೆ ಅಲ್ವಾ? ಭಾಗ್ಯಮ್ಮನ ಮಕ ನೋಡ್ಕೊ, ನಿಮ್ಮ ಅಯ್ಯನ ಮಕ ನೋಡ್ಕೊ, ಆಯ್ತಾ? ನಿನ್ನ ಗಂಡನ ಮಕ ನೋಡ್ಕೊ. ನಿಮ್ಮ ಮಾವಂದು ಬಿಡು, ಅವನ ಹತ್ತಿಂದಿದ್ಕೆ ಕೋಲೆ ಬಸ್ವ ಎಡ್ತಿ ಹೆಂಗೆ ಹೇಳ್ತೊಳಂಗೆ ಕುಣ್ಕೊಂಡು ನಿಂತಾನೆ ಅವನು. ಲೆಕ್ಕಕ್ಕೆ ತಗೊಳ್ನೇ ಬೇಡ ಅವನುವೆ. ಅವನು ಸರಿ ಇಲ್ಲ ಅವನು. ಅಯ್ಯೋ, ಮಾವನ್ನ ಹೇಳಕ್ಕಾಯ್ಕ ನೀವು ಹೇಳ್ತಿರೋದು ನಿಜ. ಅದು ಯಾವಾಗ ಬೇಕಾದ್ರೆ ಟರ್ನ್ ಆಯ್ತದೆ ಮಾವ. ಮಾವನ್ ನಂಬ್ಕೊಳಕ್ಕಾಯ್ಕಿಲ್ಲ. ಒಟ್ಟಿಗೆ ಒಟ್ಟಿಗೆ ಭಾಗ್ಯಜ್ಜಿ ತಾತನೂ ಚೆನ್ನಾಗಿ ನೋಡ್ಕೊಂಡದ, ಇವರು ಎಲ್ಲಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡವ್ರೆ. ನನಗೆ ಅಷ್ಟಕ್ಕೆ ಖುಷಿ. ಅಚ್ಚುಕಟ್ಟಾಗಿ ಇರು ಮಗಳೇ, ತಲೆಗೆಡ್ಸ್ಕೋಬೇಡ. ಅಯ್ಯೋ ಹೆಂಗೋ ಕಣವ, ತನುನ್ ವಿಷಯ ಕೇಳಿ ಭಾಳ ಖುಷಿ ಆಯಿತು. ಏನು ಮಾಡೋದವ, ನಿಮ್ಮ ಅಪ್ಪನ ಗೊತ್ತಾದ್ರೆ ನೋಡಕ್ಕೆ ಹೋದಿರ್ತಾನೆ, ಗೊತ್ತಿತ್ತಾಗ್ಬಿಟ್ರೆ ಏನು ಮಾಡೋದು? ಅದೇ ಒಂದು ಯತ್ನೆ ಆಯ್ತದ ನನಗೆ. ಅಯ್ಯೋ ಅಮ್ಮ, ಅಪ್ಪನೇ ಸರಿ ಆಯ್ತದೆ ನೋಡಮ್ಮ. ಈಗ ಅವಳಿಗೆ ಹೆಂಗೂ ಗೊತ್ತು, ಹಾಸ್ಪಿಟ್ಲಲ್ಲಿ ಸಿಕ್ಕಿದ್ರು ವಿಷಯ ಗೊತ್ತಾಗಿರ್ತದೆ ಅನ್ನೋದೆಲ್ಲ ಗೊತ್ತು. ನೋಡು, ನಮ್ಮ ಅಮ್ಮನಿಗೆ ಹೇಳಿರಕ್ಕೆ ಬರ್ನಿವಲ್ಲ ಅನ್ಕತ್ತಾಳೆ. ನೀನು ಈ ಸಮಯದಲ್ಲಿ ಹೋಗಿ ಮಾತಾಡ್ಸ್ಕೊ ಬಂದರೆ ಅವಳಿಗೂ ಖುಷಿ ಆಯ್ತದೆ ಕಣಮ್ಮ. ಹೋಗಿ ಮಾತಾಡ್ಸ್ಕೊ ಬಮ್ಮ. ಓ ಬೇಡ ಬೇಡ ಕಣವ, ನಿಮ್ಮ ಅಪ್ಪನ ಕೋಪ ಸರಿ ಇಲ್ಲವ್ವ. ಬೇಡ ಬೇಡ, ಅವನು ನಿಮ್ಮ ಅಪ್ಪ ಕೋಪ ಮಾಡ್ಕೊತಾನೆ, ಸುಮ್ಮನಿರು. ಬೇಡ, ಇರಲಿ ಸುಮ್ಕಿರು. ಅವ್ನು ಬೋಸ್ಲಿ 4 ದಿವಸ ಕಷ್ಟ ಹೋಗವಳಲ್ವಾ, ಮಾಡಬಾರ್ದು ಮಾಡ್ಬಿಟ್ಟು ಅವ್ನು ಬೋಸ್ಲಿ, ಸುಮ್ಮನಿರು, ಹೋಗೋದು ಬೇಡ. ಹಿಂಗೆ ಗೊತ್ತಾದ್ರೆ ಬುಟ್ಟನವ್ವ. ಅಯ್ಯೋ, ಯಾಕೆ ಗೊತ್ತಾಯ್ತಿತ್ತು? ಯಾರು ಹೇಳಕ್ ಹೋಯ್ತಿದ್ರು? ನನಗೂ ಯಾಕೋ ನೀನು ಹೇಳಿದ್ಮೇಲೆ ಯಾಕೋ ನೋಡ್ಬೇಕು ಅನಿಸ್ತದೆ ಕಣ್ಮಗ. ಒಂದು ಕಡೆ ಎದ್ರಿಕೇನು ನಿಮ್ಮ ಅಪ್ಪಂಗೆ ಗೊತ್ತಾಗ್ಬಿಟ್ರೆ ಬಿಟ್ಟದ ಸುಮ್ಮನೆ ಅಂತ. ಅಮ್ಮ ಎಂತೆ ಗೊತ್ತಾದದ ಅಪ್ಪನಿಗೆ? ಹೋಗೋದಿದ್ರು ಹೋಗು ಸುಮ್ಕಿರ್, ನಾಳೆ ಕೊನಾಡ್ದು. ಅಪ್ಪ ನಾಳೆಗೆ ಹೆಂಗೂ ಮೈಸೂರಿಗೆ ಹೋಯ್ತೀನಿ ಅಂತ ಹೇಳೋದಲ್ಲ, ಹೋಗ್ಬಿಟ್ಟು ಚಕ್ಕನ್ ಬಂದ್ಬಿಡಿವಂತೆ. ನೋಡ್ತೀನಿ ತಾಡವ, ನಿಮ್ಮ ಅಪ್ಪ ಎತ್ತಾಗಾರ ಹೋದಾಗ ಅತ್ತಾಗಿತ್ತಾಗಿ ಹೋಗೋದೇನಿಲ್ಲ ಮಗ, ಹೆಂಗತ್ತಾಗ ಹೋಗೋದು. ಅವಳು ಹೆಂಗಾರು ಮಾಡಿ ನನಗೆ ಮದುವೆ ನಿನ್ಸು ನಿನ್ಸು ಅಂತಿದ್ಲು. ನನ್ನ ಮೇಲೆ ಹತ್ತಿ ಬೈತದವಳಿಗೆ ಪಾಪ ಗೊತ್ತಾ? ಅವಳು ಅಷ್ಟು ಸುಲಭವಾಗಿ ಇದು ಮಾಡ್ಕೊತಾಳೆ ಅನ್ಕೊಬಿಟ್ಟಿದೀಯಾ? ಅವಳು ಒಂಥರ ಕರುಬ್ಲಿ ಹೆಂಗೆ ಅವಳು. ಎಲ್ಲಿ ಚುಚ್ಚಿ ಚುಚ್ಚಿ ಮಾತಾಡ್ಬಿಟ್ಟವಳು ಚುಕಾಯಿಸಿ. ಈಗ ಒಂದು ಏಟು ಹೊಡೆದು ತಡ್ಕೊಬೋದು, ಒಂದು ಮಾತನ್ನು ತಡೆಯಕ್ಕದ. ಅದಕ್ಕೆ ಯತ್ನೆ ಮಾಡ್ತೇವೆ, ನೀ ಹೆಂಗೆ ಮಾಡೋದು ಏನು? ನನಗೆ ನೀನು ಹೇಳೋತ್ತಿಂದನೂ ಜೀವೆಲ್ಲ ಅಲ್ಲೇ ಅದೇ. ಅಯ್ಯೋ, ಏನೋ ತಗ ಮುಗಿನಾಗ ಆಡ್ತಿದ್ಲು. ಈಗ ಅವಳು ಎರಡು ಮಕ್ಳು ತಾಯಿ ಆಯ್ತಾವಳೆ ಅಂದರೆ ಯಾರಿಗವ ಸಂತೋಷ ಆಯ್ಕಿಲ್ಲ. ಈ ಕೆಲಸ ಮಾಡ್ಬಿಟ್ಟು ಇವತ್ತು ಇವಳು ಏನು ಮಾಡೋದು ಹೇಳು? ಮಾತಾಡಿ ಮನ್ಸಿಗೆ ನೋವು ಮಾಡ್ಬಿಟ್ಟಾಳೇನೋ ಅಂತ ನಾನು ಅದನ್ನು ಹಿಂದೆ ಮುಂದೆ ನೋಡ್ತೇವೆ. ಅಯ್ಯೋ, ಏನೂ ಇಲ್ಲಮ್ಮ, ಮಾತಾಡ್ರು ಮಾತಾಡ್ಕೊಳ್ಳಿ. ಅವಳು ಬುದ್ಧಿ ಗೊತ್ತಲ್ವಮ್ಮ ನನಗೆ. ಯಾವ ಥರದಲ್ಲಿ ಮಾತಾಡೋದು ಗೊತ್ತಮ್ಮ? ಅಯ್ಯೋ, ಹಾಸ್ಪಿಟ್ಲಲ್ಲಿ ಇವರೇ ಬೇಜಾರು ಮಾಡ್ಕೊತಿದ್ರು, ಏನು ಹಿಂಗೆ ಮಾತಾಡ್ತಾಳಲ್ಲ ಅಂದ್ಬಿಟ್ಟು. ಬಾಯಿಗೆ ಬಂದಂಗೆ ಇರ್ತವೇ ಇಲ್ಲ, ಏನು ಬೇಕು ಹಂಗೆ ಮಾತಾಡ್ತಾಳೆ. ಏನು ಮಾಡಿರಿ, ಅವಳು ಅವಳ ಗುಣನೇ ಅಂತದಲ್ವಾ. ನಾನೇನು ಬೇಜಾರು ಮಾಡ್ಕೊಳ್ಳಿಲ್ಲ ಒಟ್ಟಿಗೆ, ಇವರೇ ಬೇಜಾರು ಮಾಡ್ಕೊತಿದ್ರು. ಅದಕ್ಕೆ ಅವಳ ಬಗ್ಗೆ ಹಂಗೆ ವಿಚಾರಿಸಿ ಏನೇನೋ ಅಷ್ಟೊಂದು ಹೋದ್ರು ಆಡಿದ್ರು ಅಂತ. ಎಷ್ಟೇ ಆದ್ರೂ ನನ್ನ ತಂಗಿ ಏನಾದರೂ ತಪ್ಪೋದದ? ಅಯ್ಯೋ, ನಿನ್ನ ಒಳ್ಳೆತನ, ನಿನ್ನ ಒಳ್ಳೆ ಗುಣ ಆ ಮುಂಡೆಲಿ ಒಂದು ಪಾಯಿಂಟು ಇಲ್ಲ ಕಂತಾಯಿ. ನೀನೇನಾರು ಅನ್ಕೊ, ನನಗಂತೂ ಅದನ್ನ ಕಂಡ್ರೆ ಹಾಕಿಲ್ಲ, ನಾನು ಕಂಡ್ರೆ ಹಾಕಿಲ್ಲ ಕಣವ. ನೀನು ಬಿಟ್ಟು ಮಾತಾಡ್ತೀನಿ ಅಲ್ಲ ಅಂತ ನಾನು ಕಂಡ್ರೆ ಆಗೋಳು, ನನ್ನ ಅಳ್ಳು ಬಿದ್ರೆ ಆಗಕ್ಕಿಲ್ಲ. ನಾನು ಎತ್ಕೊಂಡು ಸಾಕಿಲ್ವಾ, ತೀಕ ತೊಳ್ ಸಾಕಿಲ್ವಾ, ಮಕ ತೊಳ್ ಸಾಕಿಲ್ವಾ, ಅಷ್ಟ ಆಸೆಯಿಂದ ಸಾಕಿಲ್ವವ್ವ? ಏನು ಸಾಕರು ಅಷ್ಟೇ ಕಣವ. ಆಳ್ಗರಿದ್ಕೆ ಏನು ಒಳ್ಳೇದು ಕೆಟ್ಟದಾರು ಮಾಡ್ಕೊಳ್ಳೋ ಶಕ್ತಿನೇ ಇಲ್ಲ. ಎದ್ದ ಬಿದ್ದ ಅಂತ ಮನ್ಸಿಗೆ ನೋವು ಮಾಡೋದು, ಮಾತಾಡೋದು ಚುಕಾಯಿಸಿ ಏನು ಮಾಡಿಯೇ? ಅಯ್ಯೋ ಅಯ್ಯೋ, ಏನಾದ್ರು ಮಾತಾಡ್ಕೊಳ್ಳಿ ಸುಮ್ಕಿರಿ. ಅವಳ್ದೆ ನೀವತ್ತ ಯಾವಾಗಲೂ ಇದ್ದಿದ್ದೆ ಅಲ್ವಾ? ಅಯ್ಯೋ, ಏನು ಬಿಡ ಬರ್ತದೆ, ಆ ದೇವರು ಒಳ್ಳೇದು ಮಾಡಲಿ. ಒಟ್ಟಿಗೆ ಅವ್ರ ಅತ್ತೆ ಒಳ್ಳೆಯವಳು ಮಾತ್ರ ಪಾಪ ನೋಡ್ನಲ್ಲ, ಭಾಳ ಒಳ್ಳೆಯವಳು. ಹೆಂಗೋ ಅಚ್ಚುಕಟ್ಟಾಗಿ ಇರ್ಲಿ ಕಣವ. ಅಯ್ಯೋ, ಏನು ಮಾಡೋದು, ನಿಮ್ಮ ಅಪ್ಪನಿಗೆ ಅದೇ ಒಂದು ಚಿಂತೆ ಆಗೋಗದೆ. ಏನು ಇಲ್ದತ್ತ ಕೊಟ್ನಲ್ಲ, ಏನು ಇಲ್ದ ಕೊಟ್ನಲ್ಲ, ಒಳಗೆ ಕೊರೀತದೆ ಈ ಚಳಿ ಹೇಳ್ದವ್ರುವೆ. ಮನ್ಸೆಲ್ಲ ಅವಳ ಮೇಲೆ ಇರೋದು ನಿಮ್ಮ ಅಪ್ಪನಿಗೆ. ಅಯ್ಯೋ, ನನಗೆ ಗೊತ್ತಿಲ್ಲ ನಮ್ಮ ಅಪ್ಪನ ಮನ್ಸು ಹೆಂಗೆ ಅಂತ. ಅವಳನ್ನ ಎಷ್ಟು ಮಿಸ್ ಮಾಡ್ಕೊತದೆ ಗೊತ್ತಾ, ಹೇಳ್ಕೊಳಕಿಲ್ಲ ಅಷ್ಟೇ. ಬುಡಿ, ಎಲ್ಲ ಸರಿ ಆಯ್ತದೆ. ಈಗ ನಾನು ಕುಟ್ಲು ಮಾತಾಡ್ತಿತ್ತಿಲ್ಲ, ಈಗ ಮಾತಾಡ್ತಿಲ್ವಾ, ಹಂಗೆ ಎಲ್ಲ ಎಲ್ಲ ಸರಿ ಆಯ್ತದೆ ಬಿಡಮ್ಮ, ತಲೆಗೆಡ್ಸ್ಕೊಳ್ಳೋದು ಬೇಡ. ಅಯ್ಯೋ, ಏನೋ ಭಾಳ ಹಣೆ ಬರ ಇತ್ತು, ಆಯಿತು ಹೋಯ್ತು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಮಗ. ಹಾಂ ಪ್ರೀತಿ, ಇನ್ನೇನು ಮಾಡಂಗಿದ್ದದವ? ಹೆಂಗೋ ದೇವ್ರ ದಯದಿಂದ ಚೆನ್ನಾಗಿ ಹೆರಿಗೆ ಒಂದು ಆಗಲಿ, ನಿನಗೂ ಆಗಲಿ ಅವಳಿಗೂ ಆಗಲಿ, ಇಬ್ಬರು ಚೆನ್ನಾಗಿದ್ಬಿಟ್ರೆ ನನಗೆ ಅಷ್ಟೇ ಸಾಕು. ಅಯ್ಯೋ, ಏನು ಯತ್ನೆ ಮಾಡಬೇಡ, ಸುಮ್ಮನಿರಮ್ಮ, ಎಲ್ಲ ಸರಿ ಆಯ್ತದೆ. ವಾ, ನಿಮ್ಮ ಅಪ್ಪದೇನೋ ತಂದು ಮಡ್ಗದ್ ನೋಡು. ಪ್ರೀತಿ ಬತ್ತಿ ತಗೊಂಡು ತಿನ್ನ ಕೇಳು ಅಂತ ನಾನು ಕವರಿಂದ ಬಿಚ್ಚೇ ಇಲ್ಲ. ಅದೇನೋ ತಂದದೆ ನೋಡವ. ಏನ್ ತತ್ತು? ಏನೋ ತಂದ್ಬಿಟ್ಟಲ್ಲಿ ಮಡಗ್ತು. ನಾನು ಪಾತ್ರೆ ಬೆಳತಿದ್ನ, ಕೊಡಕ್ ಬತ್ತು ಕವರ. ಏನು ಅಂದ್ರೆ ತಿಂಡಿಕಂತೆ ಪ್ರೀತಿ ತಂದೆ ಅಂತು. ಅಲ್ಲಿ ಸ್ವಲ್ಪ ಮೇಲೆ ಮಡ್ಗಿನಿ, ತಗೊಂಡು ತಿನ್ನೋ. ಹ್ಞೂ ಸರಿ ಅಮ್ಮ, ಆಯ್ತು, ನೋಡ್ತೀನಿ ತಾಳು ನಿಮ್ಗೂ ಕೊಟ್ಟನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.